ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯ ಟೌನ್ನಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ನೂತನವಾಗಿ ಪ್ರತಿಷ್ಠಾಪಿಸಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಯನ್ನು ಇಲ್ಲ ಸಲ್ಲದ ಕಾರಣವನ್ನು ಹೇಳಿ ಪೊಲೀಸರು ಅಂಬೇಡ್ಕರ್ ಅವರ ಪುತ್ಥಳಿಗೆ ಟೆಂಟ್ ಮೂಲಕ ಮುಚ್ಚಿದ್ದು ಕೂಡಲೇ ಪೊಲೀಸರು ಟೆಂಟನ್ನು ತೆರವುಗೊಳಿಸಬೇಕು, ಇಲ್ಲವಾದಲ್ಲಿ ನಿಮ್ಮ ವಿರುದ್ಧ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರು ಹಾಗೂ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಬೊಮ್ಮಸಂದ್ರ ರೇಣುಕಾರವರು ಆನೇಕಲ್ನಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಬಂಧುಗಳೇ, ಏನು ಈ ದಿನ ಪತ್ರಿಕೆ ವಿಚಾರ ಪತ್ರಿಕೆ ಮಾಧ್ಯಮರಿಗೆ ಒಂದು ವಿಚಾರವನ್ನು ತಿಳಿಸಲು ನಾವು ಇವತ್ತು ಪತ್ರಿಕೆ ಗೋಷ್ಠಿಯನ್ನು ನಾವು ಕರೆದಿದ್ದೀರಿ. ಏನು ಇವತ್ತು ಪತ್ರಿಕೆ ಗೋಷ್ಠಿ ವಿಚಾರ ಅಂದರೆ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ದೀನರ ಬಂಧು, ವಿಶ್ವಜ್ಞಾನಿ, ವಿಶ್ವಮಾನವ, ಮಹಾನಾಯಕ, ಈ ಮೇಧಾವಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇಡಲು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚಿಂತಾಮಣಿ ಟೌನ್ನಲ್ಲಿ ಸರ್ಕಾರಿ ಬಾಲಕರ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಅಲ್ಲಿರ್ತಕ್ಕಂಥ ಒಂದು ಸಂಘಟನೆ ತೀರ್ಮಾನ ಮಾಡಿತ್ತು. ಆ ವಿಚಾರವಾಗಿ ಎರಡು ಸಂಘಟನೆಗಳ ದಲಿತ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದರು. ಬಾಬಾ ಸಾಹೇಬ್ ಇಕ್ಕಬಾರ್ದು ಅಂದ್ಬಿಟ್ಟು ಒಂದು ಸಂಘಟನೆ ಇಕ್ಕಬೇಕೆಂದು. ಈ ಎರಡು ವಿಚಾರಗಳು ತಿಳಿದುಕೊಂಡು ಅಲ್ಲಿರ್ತಕ್ಕಂಥ ಮನುವಾದಿ ಮತ್ತು ಮೇಲ್ವರ್ಗದ ಆ ಭಾಗದ ಎಮ್ ಎಲ್ ಎ ಮತ್ತು ಉನ್ನತ ಸಚಿವರಾದ ಸುಧಾಕರ್ ರೆಡ್ಡಿಯವರು ಸಹ ಅಲ್ಲಿ ವಿರೋಧವಿತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಇಡಬಾರ್ದು ಅಂದ್ಬಿಟ್ಟು. ಆ ವಿಚಾರವಾಗಿ ಅಲ್ಲಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣ ಅಧಿಕಾರಿಯಾದ ಬಿ ಒ ಉಮಾದೇವರು ಸಹ ಮತ್ತು ಆ ಭಾಗದ ಆಡಳಿತ ಅಧಿಕಾರಿಗಳು ಸಹ ವಿರೋಧವಾಯಿತು. ಆ ವಿರೋಧ ವಿಚಾರದಲ್ಲಿ ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಈ ದೇಶಕ್ಕೆ ಸಮಾನತೆ ಮತ್ತು ಎಲ್ರಿಗೂ ಸಹಬಾಳ್ವೆ ಮತ್ತು ಸೋದರತ್ವವಾಗಿ ನಾವು ಬದುಕಬೇಕು ಅನ್ನೋ ಸಮಾಜ ಸಂವಿಧಾನ ಬರ್ಕೊಂಡಾದ ಒಬ್ಬ ಜ್ಞಾನಿ ಮೇಧಾವಿ ಅಂಬೇಡ್ಕರ್ ಪುತ್ಥಳಿ ಇಡಬಾರ್ದು ಅಂದ್ಬಿಟ್ಟು ನಿರಾಕರಣೆ ಮಾಡಿದ್ರು. ಯಾರೋ ಅಲ್ಲಿರ್ತಕ್ಕಂಥ ಕೆಲವು ದಲಿತ ಮುಖಂಡರು ಮತ್ತು ಮನುವಾದಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಇಡೋಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯವಾಗಲ್ಲ, ನಿಮ್ಮ ತಲ ಛಲ ನಿಮ್ಮ ತಾಕತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಇಟ್ಟು ನೋಡಿ ಅನ್ನೋ ವಿಚಾರ ಗೊತ್ತಾಯಿತು. ಆ ವಿಚಾರ ಗೊತ್ತ ತಕ್ಷಣ ನಮ್ಮ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಶನಿವಾರ ಮುಂಜಾನೆ ಐದು ಗಂಟೆಗೆ ಸಮಯಕ್ಕೆ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ಯಾಕೆ ಇಕ್ಕಕ್ಕಾಗಲ್ಲ ಅಂತ ಹೇಳಿ ನಾವು ಒಂದು ಸಂಘಟನೆ ಮುಖಾಂತರ ನಾವು ಒಂದು ಹತ್ತು ಹದಿನೈದು ಜನ ಹೋಗಿ ದಾವಿ ಅಲ್ಲಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು ನಿರ್ಮಾಣ ಮಾಡಿಬಿಟ್ಟು ನಾವು ಬಂದ್ರಿ. ಈ ವಿಚಾರವಾಗಿ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ವಿಚಾರ ಇಟ್ಟಿರೋ ವಿಚಾರ ಗೊತ್ತಾದ ತಕ್ಷಣ ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಧಾವಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಅಪಮಾನ ಮಾಡಿ ಬಾಬಾ ಸಾಹೇಬ್ ಪುತ್ಳಿ ಪುತ್ಳಿಗೆ ಅಲ್ಲಿ ಒಂದು ಶಾಮಿಯಾನ ವಾಲ್ ತಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು ಮುಚ್ಚಿರ್ತಾರೆ. ಈ ಮುಚ್ಚಿರ್ತಕ್ಕಂಥ ಅಲ್ಲಿ ಪೊಲೀಸರ ವಿರುದ್ಧ ಕಾನೂನು ಕ್ರಮ, ಕಠಿಣ ಕ್ರಮ ತಗೊಳ್ಬೇಕು. ಒಂದು ಪಕ್ಷ ಕಠಿಣ ಕ್ರಮ ತಗೊಂಡಂದರೆ ನಾವು ಆ ಭಾಗದ ಉನ್ನತ ಶಿಕ್ಷಣ ಮಿನಿಸ್ಟರ್ ಆದ ಸುಧಾಕರ್ ಮನೆ ಮುಂದೆ ನಾವು ಒಂದು ಮುತ್ತಿಗೆ ಹಾಕ್ತೀರಿ ಅಂತ ಹೇಳ್ತಾ ನಾವು ಈ ಮಾತನ್ನು ಮುಗಿಸ್ತೀನಿ.
ಏನು ಉದ್ದೇಶ ಸರ್?
ಆಮೇಲೆ
ಯಾಕೆ ಯಾಕೆ ಅಂತ ಯಾಕೀಗ ಪುತ್ಥಳಿ ನಿರ್ಮಾಣ ಮಾಡಿಕೊಡ್ದು ಏನು ಅಂತ?
ಜಾತಿ ವ್ಯವಸ್ಥೆ ಮತ್ತು ಮನುವಾದ ವ್ಯವಸ್ಥೆ, ಅಲ್ಲಿ ಅಂಬೇಡ್ಕರ್ ಪುತ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ್ದೆ ತಪ್ಪ, ಈ ದೇಶಕ್ಕೆ ಸಂವಿಧಾನ ಬರ್ದಿದ್ದು ತಪ್ಪ, ನಾವೆಲ್ಲ ಇವತ್ತೆಲ್ಲ ಪ್ಯಾಂಟು ಶರ್ಟು ಶೂಟು ಬೂಟು ಹಾಗೆ ಹಾಕಂತ ಜ್ಞಾನಿ ವಿಚಾರವಾಗಿ ಇವತ್ತು ಅಲ್ಲಿ ಇಕ್ಕಬಾರ್ದು ಅಂದ್ಬಿಟ್ಟು ಅದು ಅವರ ಸ್ಥಿತಿ ಮತ್ತು ಮನಸ್ಥಿತಿಗಳು ಅವರು ಮಕ್ಕಳು ಮೆಂಟ್ಲರ್ ಆಗಿರಬೇಕು ಅನ್ನೋದು ಹೇಳ್ತಾ ಇದ್ದೀವಿ.
ಮುಂದೆ ಹೋರಾಟ ಯಾವ ರೀತಿ?
ಮುಂದಿನ ಹೋರಾಟ ಬಾಬಾ ಸಾಹೇಬ್ ಪುತ್ಲಿ ಈಗಾಗಲೇ ಶಾಮಿಯಾನ ಹಾಕಿ ಅವರನ್ನು ಮುಚ್ಚಿರ್ತಾರೆ ಬಾಬಾ ಸಾಹೇಬ್ ಪುತ್ಲಿನ. ಆ ಪುತ್ಲಿ ಒಂದು ಪಕ್ಷ ತೆರವು ಮಾಡಲ್ಲ ಅಂದರೆ ನಾವು ದೊಡ್ಡ ಒಂದು ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ ಸಂಘಟನೆ ಮುಖಾಂತರ.
ಸರ್, ನೀವು ರಾತ್ರೋರಾತ್ರಿ ಯಾಕೆ ಇಡ್ಬೇಕು?
ರಾತ್ರಿ ರಾತ್ರಿಗೆ ಇಕ್ಬೇಕಂದ್ರೆ ನಮ್ಮ ಸಿಟಿ ಇಲ್ಲ. ಅಂಬೇಡ್ಕರ್ ಸಾಹೇಬರು ಸ್ವತಂತ್ರ ಬಂತು, ಕತ್ಲಲ್ಲಿ ಬಂದಿತ್ತು. ಹನ್ನೆರಡು ಗಂಟೆ ಸಮಯದಲ್ಲಿ ಬಾಬಾ ಸಾಹೇಬ್ ಬದುಕಿದ ಕಾಲದಲ್ಲಿ ಸ್ವತಂತ್ರ ಬಂತು. ರಾತ್ರಿ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳು ಸ್ವತಂತ್ರ ಮಧ್ಯರಾತ್ರಿ ಬಂತು. ಬಾಬಾ ಸಾಹೇಬ್ರದ್ರು ಬೆಳಕಾಗಿ ಇಕ್ಬೇಕು, ಕತ್ಲಾಗಿ ಈ ಜಗತ್ತ ಕಣ್ಣಿಗೆ ಕತ್ತಲು ಜಗತ್ತಿಗೆ ಬೆಳ್ಕೊಂಡ ದೇವ್ರನ್ನ ನಾವು ಕತ್ಲಲ್ಲಿ ಇಕ್ಬೋದು, ಬೆಳಕಲ್ಲಿ ಇಕ್ಬೋದು, ಯಾವ ಬೇಕು ಸ್ವತಂತ್ರ ಭಾರತ ಸಂವಿಧಾನ ಸಾಮಾನ್ಯ ಸರ್ವರಿಗೂ ಸಾಮಾನ್ಯತೆ ಬರ್ತಾರೆ. ಅಲ್ಲೇ ಇಕ್ಬೇಕು, ಇಲ್ಲೇ ಇಕ್ಬೇಕು, ಇವತ್ತು ಇಕ್ಬೇಕು, ನಾಳೆ ಇಕ್ಬೇಕು, ಮಧ್ಯಾಹ್ನ ಇಕ್ಬೇಕು, ರಾತ್ರಿ ಇಕ್ಬೇಕೇನಿಲ್ಲ. ಯಾವ ಬೇಕೋ ಇಕ್ಬೋದು, ಎಲ್ಲಿ ಬೇಕು ಇಕ್ಬೋದು, ಯಾರು ಬೇಕು ಮಾಡ್ಬೋದು. ಎಲ್ರಿಗೂ ಸ್ವತಂತ್ರ ಇದೆ, ಸಮಾನತೆ, ಸಹಬಾಳ್ವೆ, ಸೋದರತ್ವವಾಗಿ ಬದುಕಲು ಹಕ್ಕಿದೆ. ನಮ್ಗೆಲ್ರಿಗೂ ಹಕ್ಕು ಕೊಟ್ಟಿದ್ದಾರೆ ಬದುಕಕ್ಕೆ. ಆ ಹಕ್ಕು ನಾವು ಯಾವ ಬೇಕು ಬೇಕು, ಕತ್ಲಾಗಿ ಇಕ್ಬೇಕೇನಿಲ್ಲ, ಬೆಳಕಾಗಿ ಇಕ್ಬೇಕೇನಿಲ್ಲ. ಜೈ ಭೀಮ್.
ಸರ್, ಈಗ ಯಾವುದೇ ಒಂದು ಪುತ್ಥಳಿ ನಿರ್ಮಾಣ ಮಾಡಬೇಕಾದ್ರೆ ಅಲ್ಲಿರೋ ಸ್ಥಳೀಯ ಒಂದು ಆಡಳಿತದಿಂದ ಅನುಮತಿಯನ್ನು ಪಡೆದು ಮಾಡ್ತಾರೆ ಸರ್.
ಅನುಮತಿ ನಿರಾಕರಣೆ ಮಾಡ್ತಾರ, ಕೊಡೋಲ್ಲ, ಕೊಡಬಾರ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಕ್ಕಬಾರ್ದು. ಇಲ್ಲಿ ಇಲ್ಲಿ ಜಾತಿ ವ್ಯವಸ್ಥೆ, ಜಾತಿ ರಾಜಕೀಯ ನಡೀತಾ ಇದೆ. ಎರಡು ಗುಂಪುಗಳು, ದಲಿತ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿ, ಎರಡು ಗುಂಪುಗಳು ವಿರೋಧ ಏನಿದೆ, ದಲಿತ ಗುಂಪುಗಳು, ದಲಿತ ಮುಖಂಡರುಗಳು. ಒಂದು ದಲಿತ ಗುಂಪು ಇಕ್ಕಬೇಕು, ಒಂದು ದಲಿತ ಗುಂಪು ಇಕ್ಕಬಾರ್ದು. ಇದು ಮನಸ್ಥಿತಿ ಆದಮೇಲೆ ನಮ್ಮ ಸಂಘಟನೆಗೆ ಗಮನಕ್ಕೆ ಬಂದಾಗ, ಏ ನಿಮ್ಮ ತಾಕತ್ತು ಛಲಗಳಿದ್ರೆ ಇಕ್ಕರು ನೋಡೋಣ ಅಂದಾಗ ಅವು ನಮ್ಮ ಛಲ ತಾಕತ್ತು ನಮ್ಮ ಸಂಘಟನೆ ತೋರಿಸೈತೆ.
ಸರ್, ಈಗ ನಿಮ್ಮ ಪ್ರಕಾರ ಏನು ಅದು ಕೊಟ್ಟಿರೋಂಥ ಸೈಡ್ ವಾಲ್ ತೆರವುಗೊಳಿಸಬೇಕು.
ಅಲ್ಲಿರ್ತಕ್ಕಂಥ ಸಹ ಬಾಬಾ ಸಾಹೇಬ್ ಅಪಮಾನ ಮಾಡಿ ಪೊಲೀಸರು ಅಲ್ಲಿ ಸೈಡ್ ವಾಲ್ ಕಟ್ಟವ್ರೆ, ಸಾಹೇಬನ್ನು ಮುಚ್ಚಿದ್ದಾರೆ. ಆ ಮುಚ್ಚಿದಂಥ ಶಾಮಿಯಾನ ಸೈಡ್ ವಾಲ್ನ ತೆರವು ಮಾಡಬೇಕು, ಸಾರ್ವಜನಿಕ ನೋಡೋಕೆ ಅನುಕೂಲ ಮಾಡಿಕೊಳ್ಬೇಕು. ಅಷ್ಟು ನಮ್ಮ ಸಂಘಟನೆ ಉದ್ದೇಶ.
ಇಷ್ಟೆಲ್ಲ ಆದರೂ ಅಲ್ಲಿರೋ ದಲಿತ ಯಾವ ಕೂಡ ಕೂಗೆತ್ತಿಲ್ಲಲ್ಲ ಸರ್ ಇದು.
ಕೂಗೆತ್ತಲಿಂದ ಅಲ್ಲಿ ಜಾತಿ ರಾಜಕೀಯ, ಮನುವಾದಿ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ನಾಯಕತ್ವ, ಅಲ್ಲಿರ್ತಕ್ಕಂಥ ಇದು ಅವ್ರು ಸರಿಯಾದ ಅಲ್ಲಿ ತಾಕತ್ತಿಲ್ಲ, ಛಲ ಇಲ್ಲ, ಆ ನಾಯಕತ್ವ ಸೋತೋಗಿದೆ. ಕಣ್ಣಿದ್ದು ಕುರುಡಂಗೆ ಮುಚ್ಚಿಕೊಂಡಿದ್ದಾರೆ ಅಲ್ಲಿರ್ತಕ್ಕಂಥ ನಾಯಕತ್ವ ಮತ್ತು ದಲಿತ ಲೀಡರ್ಗಳು. ದಲಿತದ ಬದುಕಿದ್ದು ಸತ್ತಂಗೆ ಅವರೆಲ್ಲ.
ಈಗ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಯವ್ರಿಗೆ ಆ ಸ್ಟ್ಯಾಚು ಏನಾದ್ರು ತೆರವುಗೊಳಿಸಿದ್ರೆ ಏನು ಮಾಡ್ತೀವಿ ಸರ್ ತಾವು?
ಏ ಬೇಡ.
ಅಧಿಕಾರಿ ಆಗ್ಬೋದು, ಅಲ್ಲಿದ್ದ ಪೊಲೀಸರು ಯಾರೇ ತೆರವು ಮಾಡಲಿ ಅಂದರೂ ನಾವು ಸಂಘಟನೆ ಮುಖಾಂತರ ಉಗ್ರವಾದ ಪ್ರತಿಭಟನೆ. ಈಗ ಆಗಿಲ್ಲ ಅಂದರೆ ನಾವು ಬೆಂಗಳೂರು ಪ್ರೆಸ್ ಕ್ಲಬ್ಬಲ್ಲಿ ಇನ್ನೂ ಒಂದು ಉನ್ನತವಾದಲ್ಲಿ ಒಂದು ನಾವು ಪ್ರೆಸ್ ಮೀಟ್ ಕರಿತೀವಿ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಇಲ್ಲಿ ಸುದ್ದಿಗೋಷ್ಠಿ ಏನಕ್ಕೆ ಕರೆದಿದ್ದೀವಿ ಅಂತ ಹೇಳಿದ್ರೆ, ನಾವು ರಾತ್ರೋರಾತ್ರಿ ಹೋಗಿ ಚಿಂತಾಮಣಿಯಲ್ಲಿ ಏನು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಪುತ್ಥಳಿ ನಿರ್ಮಾಣ ಮಾಡಿದ್ದೀವಿ. ಯಾಕೆ ಮಾಡಿದ್ದು ಅಂದರೆ ಅಲ್ಲಿ ಮನುವಾದಿಗಳ ಒಂದು ಕಿತ್ತಾಟ, ಅದರಲ್ಲೂ ನಮ್ಮ ದಲಿತರು ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ಸ್ವಲ್ಪ ನಮಗೆ ನಾ ಇಡಬಾರ್ದು ಅನ್ನೋದು ಕೆಲವರು ಹೋಗಿ ಮನವಿ ಕೊಟ್ಟಿದ್ದಾರಂತೆ. ಯಾಕೆ ಮನವಿ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ನಮ್ಗೆ ಗೊತ್ತಿಲ್ಲ. ಬಾಲಕರ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಂದು ದತ್ತಿಗೆ ಅಂತ ಹೇಳ್ಬಿಟ್ಟು ನವೀನ್ ಅನ್ನೋರು ಒಬ್ಬರು ದತ್ತಿಗೆ ಅಂತ ತೊಗೊತಾರೆ. ಒಂದು ಆ ಸ್ಕೂಲ್ನ ಇಂಪ್ರೂವ್ಮೆಂಟ್ಸ್ ಮಾಡಬೇಕು, ನಮ್ಮ ದಲಿತರ ಗಂಡು ಮಕ್ಕಳೆಲ್ಲ ಸೇರಿ ಒಂದು ಹುದ್ದೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಈ ಶಿಕ್ಷಣಕ್ಕೋಸ್ಕರ ಅಲ್ಲೆಲ್ಲ ಹಾಳು ಬಿದ್ದಿರೋಂಥ ಶಾಲೆನ ಒಂದು ರೀತಿ ಮಾಡೋದಕ್ಕೋಸ್ಕರ ಅದು ದತ್ತಕ್ಕೆ ಪಡೆದಿರ್ತಾರೆ. ಆ ಪಡೆದಿರೋಂಥ ಜಾಗದಲ್ಲಿ ಸ್ವಲ್ಪ ಜಾಗದಲ್ಲಿ ಎಡಗಡೆಗೆ ಒಂದು ಅಂಬೇಡ್ಕರ್ ಅವ್ರ ಪುತ್ಥಳಿನ ನಿರ್ಮಾಣ ಮಾಡಬೇಕು ಅಂತ ಒಂದು ಆರ್ಚು ಕಟ್ಟಿರ್ತಾರೆ. ಅಲ್ಲಿರೋಂಥ ಮನುವಾದಿಗಳು ಮತ್ತು ಸುಧಾಕರ್ ನಮ್ಮ ಎಂ ಪಿ ಅವ್ರು ಏನಿದ್ದಾರೆ ಅವರು ಅಲ್ಲಿ ಇಲ್ಲಿ ಇಡಬಾರ್ದು ಅಂತೇಳಿ ಅವರೂ ನಿರಾಕರಿಸಿದ್ದಾರೆ. ನಾವು ಬಿ ಒಗೂ ಹೋಗಿ ಉಮಾದೇವಿ ಅನ್ನೋರ್ಗೆ ಹೋಗಿ ನಮ್ಮ ಮನವಿ ಪತ್ರನ ಸಲ್ಲಿಸಿದ್ವಿ, ಅವರೂ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಅಂಬೆ ಇಡೀ ವಿಶ್ವಮಾನವ ಇಡೀ ನಿಂತಿರೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನದ ಮೇಲೆ ಅಂತ ಅವರ ತಲೆಗಿಲ್ದೇನೆ ಅಲ್ಲಿ ಇಡಬಾರ್ದು ಅಂತೇಳಿ ಅವರು ಏನು ಆಕ್ರೋಶ ವ್ಯಕ್ತಪಡಿಸಿದ್ರು. ಅಲ್ಲಿ ನಾವು ಯಾಕೆ ಇಡಬಾರ್ದು ಅನ್ನೋದಕ್ಕೋಸ್ಕರ ಹೋಗಿ ನಾವು ಅಲ್ಲಿ ಇಟ್ಟು ಬಂದಿದ್ದು ನಾವೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಸಂಘದಿಂದ ನಾವು ಹೋಗಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿದ್ವಿ. ಯಾಕೆ ನೀವು ರಾತ್ರೋರಾತ್ರಿ ಮಾಡಿದ್ವಿ ಅಂತ ಕೇಳಿದ್ವಿ. ರಾತ್ರೋರಾತ್ರಿ ಮಾಡೋದಕ್ಕೆ ಈಗ ನಮ್ಮ ಚಂದಾಪುರದಲ್ಲಿ ಕೋಡ್ ಆಫ್ ಕಾಂಡಕ್ಟ್ ಇತ್ತು. ಕೋಡ್ ಆಫ್ ಕಾಂಡಕ್ಟಲ್ಲಿ election M P M L election code of conduct ಅಂತೇಳಿ ಜಾರಿಗೆ ಬಂದ ಮೇಲೇನು ವೇಮನ ರೆಡ್ಡಿ ಅವ್ರನ್ನೋಗಿ ಪುತ್ಥಳಿ ನಿರ್ಮಾಣ ಮಾಡಿದ್ರು. ಆ ಕಡೆ ಚಂದಾಪುರ ಸರ್ಕಲಿಂದ ಸ್ವಲ್ಪ ಪಕ್ಕದಲ್ಲಿ ಏನು ಮಾಡಿದ್ರು, ಕೆ ಸಿ ರೆಡ್ಡಿ ಅವ್ರು ನಿರ್ಮಾಣ ಮಾಡಿದ್ರು. ಅದು ನಮ್ಮ ಖುಷಿನೇ, ನಾವೇನದಕ್ಕೆ ಅಲಿಗೇಷನೇ ಮಾಡಲಿಲ್ಲ. ಯಾಕಂದರೆ ಅವರು ಒಂದು ಹೋರಾಟದಂಥ ವ್ಯಕ್ತಿಗಳು ಸ್ವತಂತ್ರಕ್ಕೆ ಅವರು ಹೋರಾಟ ಅಂತ ಮಾಡಿದ್ದಾರೆ ಅಂತೇಳಿ ನಾವು ಖುಷಿಯಿಂದ ಅದು ಒಪ್ಕೊಂಡಿದ್ದೀವಿ. ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ಇಟ್ಟು ಬಂದ ತಕ್ಷಣ ನೈಟ್ ನೈಟ್ ಅಣಬೆಗಳು ಉಟ್ಕೊಂಡು ಉಟ್ಕೊಂಬಿಟ್ರು. ಎಲ್ಲೋಗಿದ್ರು ಇಷ್ಟು ದಿವಸ ಇವರೆಲ್ಲ? ಸೊ ನಾವೇನಾದರೂ ಅಲ್ಲಿ ಏನೋ ತಪ್ಪು ಮಾಡಿದ್ದೀವಾ? ಮರ್ಡ್ರ್ ಮಾಡಿದ್ದೀವಾ? ಕೊಲೆಗಳು ಮಾಡಿದ್ದೀವಾ? ಏನು ಮಾಡಿದ್ದೀವಿ ನಾವು? ನಾವು ಮಾಡಿದ್ದು ಡಾಕ್ಟರ್ಸ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನವನ್ನು ತಂದುಕೊಟ್ಟು ಎಲ್ಲ ಜಾತಿ ಜನಾಂಗದ ಒಂದು ಮಹಾಪಿತನ ತೊಗೊಂಡೋಗಿ ನಾವು ಅಲ್ಲಿ ಪುತ್ಥಳಿ ನಿರ್ಮಾಣ ಮಾಡಿದ್ದೀವಿ. ಅದೇನು ಆ್ಯಕ್ಷನ್ ತೊಗೊಂಡೋಗಿ ನಮ್ಮನ್ನು ಬನ್ನಿ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ. ಈಗ ಅಂಥ ಅಂಥ ವ್ಯಕ್ತಿ ನೀವು ಮುಚ್ಚಿದ್ದೀರ ಅಂದಮೇಲೆ ನಿಮ್ಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು? ನಾವು ಉದ್ ನಾವು ಉದ್ಘಾಟನೆ ಮಾಡಿದ್ದೀವಿ ಅನ್ನೋದನ್ನ ಮೇಲೆ ನೀವು ಶಾಮೀನ್ ಹಾಕಿ ಮುಚ್ಚಿದ್ದೀರಾ ಅಂತೇಳಿದ್ರೆ ಕತ್ತಲು ಮಾಡಿಬಿಟ್ರಿ ಈ ದೇಶನ. ಅವರೇ ಇಲ್ಲ ಅಂತ ಹೇಳಿದ್ರೆ ನೀವು ಎಲ್ರಿ ಹೋಗ್ತಾ ಇದ್ರಿ? ಎಲ್ಲಿ ಹೋಗ್ತಾ ಇದ್ರಿ? ಪ್ಯಾಂಟ್ ಬಂತು, ಶೂಟ್ ಬಂತು, ಎಲ್ಲಿಂದ ಬಂತು? ಅಧಿಕಾರಿಗಳಿಗೆ ಎಲ್ಲಿಂದ ಬಂತು?
ಹಾಗಾಗಿ ಅದನ್ನು ತೆರವು ಮಾಡಲಿಲ್ಲ ಅಂತ ಹೇಳಿದ್ರೆ ಸುಧಾಕರ್ ಅವರು ಏನು ನಮ್ಮ ಎಂ ಪಿ ಸುಧಾಕರ್ ಅವ್ರ ಮುಂದೆ ಮುಂದೆ ಧರಣಿ ಕುತ್ಕೋತೀವಿ. ಮತ್ತು ಯಾರೇ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಯಾರೇ ಅದನ್ನು ಶಾಮಿಯಾನ ಒದ್ಗಡೆ ಮಾಡಿದ್ದಾರೆ ಅವ್ರನ್ನ ಅಮಾನತು ಮಾಡಬೇಕು. ಅವ್ರನ್ನ ಈ ಕೂಡಲೇ ಅವ್ರನ್ನ ಏನು ವಜಾಗೊಳಿಸ್ಬೇಕು ಅವ್ರ ಹುದ್ದೆಯಿಂದ ಹುದ್ದೆಯಿಂದ ಅಂತ ಹೇಳ್ತಾ ಈ ಮುಖಾಂತರ ಈ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಅವ್ರಿಗೆ ಎಚ್ಚರಿಕೆ ಮಾತು ಕೊಡ್ತಾ ಇದ್ವಿ. ಇದನ್ನೇನೋ ನಾವು ತೆರವುಗೊಳಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಸರ್ಕಾರನೇ ಹೊಣೆ ಆಗುತ್ತೆ ಅಂತ ಹೇಳಿ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ.